ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು HalliHaidaAllInOneKannada channel. Friends, ನಮ್ಮ HalliHaidaAllInOneKannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವಾಗ ಇಲ್ಲಿ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಫ್ಯಾಷನ್ ಟೆಕ್ನಾಲಜಿಯಲ್ಲಿ Minister of Textiles Government of India ಅಂತ ಇದೆ. ಇದರಲ್ಲಿ ವಿವಿಧ ಹುದ್ದೆಗಳು ಖಾಲಿವೆ. ಅದು ಸಹಾಯಕ ವಾರ್ಡನ್ನು, ಚಾಲಕ ಮತ್ತು ಇತರೆ ಹುದ್ದೆಗಳು ಖಾಲಿವೆ. ಎಸ್ ಎಸ್ ಎಲ್ ಸಿ ಅಂದರೆ ಹತ್ತನೇ ತರಗತಿ, ಪಿ ಯು ಸಿ ಪದವಿ ಪಾಸ ಅಂತ ಅಭ್ಯರ್ಥಿಗಳು ಹಾಗೂ ಚಾಲಕರು ಕೂಡ ಅಪ್ಲೈ ಮಾಡಬಹುದಾಗಿದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಇದಕ್ಕಿಂತ ಮುಂಚೆ ಯಾರು ಹೊಸಬರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವರು ದಯವಿಟ್ಟು ನಮ್ಮ ಚಾನಲ್ನ ಹೊಸ ಹೊಸ ಉದ್ಯೋಗ ಮಾಹಿತಿಗಾಗಿ ಹಾಗೂ ಸಿ ಎಸ್ ಸಿ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಆಲ್ ಅಂತ ಬರುತ್ತೆ, ಅದನ್ನು ಕೂಡ ಆನ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಾವು ಯಾವುದೇ ಹೊಸ ವಿಡಿಯೋ ಹಾಕಿದರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ ಫ್ರೆಂಡ್ಸ್. ಹಾಗೆ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆನ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೂ ವಿಡಿಯೋನ ನಿಮ್ಮ ಎಲ್ಲ ಮಿತ್ರರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ National Institute of Fashion Technology official website ಇದೆ. ಇದು N I F T dot A C dot in ಅಂತೇಳಿ. ಇದು ಭಾರತ ಸರ್ಕಾರದಿದೆ. ಇದರಲ್ಲಿ ವಿವಿಧ ಹುದ್ದೆಗಳು ಖಾಲಿ. ಇವಾಗ ವೆಬ್ಸೈಟ್ ಕೂಡ ಲಿಂಕಲ್ಲಿ ಹಾಕಿರ್ತೀನಿ ಹಾಗೂ ಪಿ ಡಿ ಎಫ್ ಇದೆ ನೋಟಿಫಿಕೇಶನ್, ಅದನ್ನು ಕೂಡ ವಿಡಿಯೋ ಕೆಳಗಡೆ ಲಿಂಕಲ್ಲಿ ಹಾಕಿರ್ತೀನಿ ಹಾಗೂ ಅಪ್ಲೈ ಮಾಡುವ ವಿಧಾನ ಕೂಡ ಲಿಂಕಲ್ಲಿ ಹಾಕಿರ್ತೀನಿ. ಅದನ್ನು ಎಲ್ಲರೂ ಅಲ್ಲಿಂದ ಹೋಗಿ ನೀವು ನೇರವಾಗಿ ತೆಗೆದು ನೋಡ್ಕೋಬೋದು ಫ್ರೆಂಡ್ಸ್, ಓಕೆನಾ? ಓಕೆ ಫ್ರೆಂಡ್ಸ್, ಇದು National Institute of Technology Fashion sorry National Institute of Fashion ಟೆಕ್ನಾಲಜಿಯಲ್ಲಿ ಇದು ಏಜ್ ಲಿಮಿಟ್ ಬಂದ್ಬಿಟ್ಟು ಹದಿನೆಂಟರಿಂದ ಇಪ್ಪತ್ತೇಳು ಏಜ್ ಕೊಟ್ಟಿದ್ದಾರೆ. ಅವರು ಕೂಡ ಅಪ್ಲೈ ಮಾಡ್ಬೋದಾಗಿದೆ. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇವಾಗ ನಾವು ನೋಟಿಫಿಕೇಶನ್ ಹೋಗೋಣ. ಇಲ್ಲಿ ನೋಡಿ, National Institute of Fashion Technology ಅಂತ, Minister of Textile Government of India, S I D C O Electronic Complex, Rangatirth Nagar ಅಂತ ಕೊಟ್ಟಿದ್ದಾರೆ. ಇದು ವೆಬ್ಸೈಟ್ ಕೂಡ ಕೊಟ್ಟಿದ್ದಾರೆ, ಮೇಲೆ ಕೊಟ್ಟಿದ್ದಾರೆ. ಇಲ್ಲಿ requirement of the group C post on long term contract base ಕೊಟ್ಟಿದ್ದಾರೆ. ಇದು ಇಂಗ್ಲೀಷ್ನಲ್ಲಿದೆ, ಇದನ್ನಲ್ಲಿ ಇವಾಗ ಕನ್ನಡದಲ್ಲಿ ಶಾರ್ಟಾಗಿ ಹೇಳ್ತೀನಿ ಇವಾಗ. ಇಲ್ಲಿ ನೋಡಿ friends, N F S T ಅಂತ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೊಂದು, ಹದಿನೆಂಟು ಸ್ಟೋನೋ ಗ್ರೇಡ್ ಸಹಾಯಕ ಸಹಾಯಕ ವಾರ್ಡನ್ನು ಮತ್ತು ಇತರೆ ಹುದ್ದೆಗಳಿಗೆ ಆನ್ಲೈನ್ ಅರ್ಜಿ ಸಲ್ಲಿಸಿ ಕೊಟ್ಟಿದ್ದಾರೆ. ಇಲ್ಲಿ ಬಂದ್ಬಿಟ್ಟು STENO GRADE-III ಸಹಾಯಕ ಸಹಾಯಕ ವಾರ್ಡನ್ನು ಮತ್ತು ಇತರೆ ಉದ್ಯೋಗ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡುವ ಬಗ್ಗೆ N I F S T ನೇಮಕಾತಿ ಎರಡು ಸಾವಿರದ ಇಪ್ಪತ್ತೊಂದು ಅಧಿಸೂಚನೆ. ಶಿಕ್ಷಣ ಸಂಸ್ಥೆ I T I ಹತ್ತು ಹನ್ನೆರಡನೆಯ ಅರ್ಹತೆಗಳನ್ನು ಹೊಂದಿರುವ ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಅರ್ಜಿ ಸಲ್ಲಿಸ ಆನ್ಲೈನ್ ಅರ್ಜಿಯನ್ನು ಆಹ್ವಾನಿಸುತ್ತದೆ. ಹದಿನೆಂಟು ಸ್ಟೋನೋ ಗ್ರೇಡ್ ಮೂರು ಸಹಾಯಕ ಸಹಾಯಕ ವಾರ್ಡನ್ನು ಮತ್ತು ಇತರೆ ಹುದ್ದೆಗಳಿಗೆ ನೇರ ನೇಮಕಾತಿ. ದೆಹಲಿಯ ನಿನ್ನೆ ಕೊಟ್ಟಿದ್ದಾರೆ. N F S T job ಎರಡು ಸಾವಿರದ ಇಪ್ಪತ್ತೊಂದರ ಉದ್ಯೋಗ ಅರ್ಜಿಗಳನ್ನು ಜೂನ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೊಂದರಂದು ಅಥವಾ ಮೊದಲು ಆನ್ಲೈನಲ್ಲಿ ಅರ್ಜಿ ಸ್ವೀಕರಿಸಲಾಗುವುದು ಕೊಟ್ಟಿದ್ದಾರೆ. ಇಲ್ಲಿ ಒಟ್ಟು ಹುದ್ದೆ ನೋಡಬೇಕಂದ್ರೆ ಹದಿನೆಂಟು ಹುದ್ದೆಗಳು ಖಾಲಿವೆ. ಅರ್ಜಿಯನ್ನು ಸಲ್ಲಿಸುವ ಮೋಡು ಆನ್ಲೈನ್ ಮೋಡ್ ಆಗಿದೆ. ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಇಪ್ಪತ್ತೆರಡು ಮೇ ಎರಡು ಸಾವಿರ ಇಪ್ಪತ್ತೊಂದರಿಂದ ಅರ್ಜಿ ಸ್ಟಾರ್ಟ್ ಆಗಿದೆ. ಕೊನೆಯ ದಿನಾಂಕ ಬಂದ್ಬಿಟ್ಟು ಇಪ್ಪತ್ತೊಂದು ಜೂನ್ ಎರಡು ಸಾವಿರ ಇಪ್ಪತ್ತೊಂದಾಗಿದೆ. ಇನ್ನು ಅರ್ಜಿ ಶುಲ್ಕ ಜನರಲ್ಲು ಒ ಬಿ ಸಿ ಅವರಿಗೆ ಐದುನೂರು ರೂಪಾಯಿ ಇದೆ. ಎಸ್ ಸಿ ಎಸ್ ಟಿ ಅಭ್ಯರ್ಥಿ, ಮಾಜಿ ಸೈನಿಕರಿಗೆ ಯಾವುದೇ ರೀತಿಯ ಅರ್ಜಿ ಶುಲ್ಕವಿಲ್ಲ. ಪರೀಕ್ಷೆ ಶುಲ್ಕವನ್ನು ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಅಥವಾ ನೆಟ್ ಬ್ಯಾಂಕಿಂಗ್ ಮೂಲಕ ಪಾವತಿಸಬಹುದು ಕೊಟ್ಟಿದ್ದಾರೆ. ವಯಸ್ಸಿನ ಮಿತಿ ನೋಡಬೇಕಂದ್ರೆ ಜನರಲ್ ವಿವರ ಅಭ್ಯರ್ಥಿಗಳು ಇಪ್ಪತ್ತೇಳು ಕೊಟ್ಟಿದ್ದಾರೆ. ಮೇಲಿನ ವಿಶ್ರಾಂತಿ ವಯಸ್ಸಿನಲ್ಲಿ ಎಸ್ ಸಿ ಎಸ್ ಟಿ ಹಾಗೂ ಅಭ್ಯರ್ಥಿಗಳಿಗೆ ಐದು ವರ್ಷ ಸಡಿಲಿಕೆ ಇದೆ. ಒ ಬಿ ಸಿ ಅವರಿಗೆ ಮೂರು ವರ್ಷ ಸಡಿಲಿಕೆ ಕೊಟ್ಟಿದ್ದಾರೆ. ಉದ್ಯೋಗ ಸ್ಥಳ ಬಂದ್ಬಿಟ್ಟು National Institute of Fashion Technology N I F S T campus, Hauz Khas, ನವದೆಹಲಿ ಎಂದು ಕೊಟ್ಟಿದ್ದಾರೆ. ಇನ್ನು ಪೋಸ್ಟ್ಗಳ ವಿವರ ನೋಡ್ಬೇಕಾದ್ರೆ ಸ್ಟೆನೋ ಗ್ರೇಡ್ ಮೂರು ಅಂತ ಕೊಟ್ಟಿದ್ದಾರೆ. ಫಸ್ಟ್ ಒಂದು ಮಾನ್ಯತೆ ಪಡೆದ ವಿಶ್ವವಿದ್ಯ ಅರ್ಹತೆ ಬಂದ್ಬಿಟ್ಟು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಸಂಸ್ಥೆಯಿಂದ ಪದವಿ ಪಾಸಾಗಿರಬೇಕು. ಸಂಕ್ಷಿಪ್ತ ರೂಪದಲ್ಲಿ ಕನಿಷ್ಠ ಎಂಬತ್ತು ಡಬ್ಲ್ಯೂ ಎಂ ಪಿ ಸಿ ಮತ್ತು ಟೈಪ್ ಮಾಡುವ ಮಾಡುವಲ್ಲಿ ನಲವತ್ತು ಡಬ್ಲ್ಯೂ ಎಂ ಪಿ ಅಂದ್ರೆ ವರ್ಡ್ ಫಾರ್ಮೆಟ್ ಅಂತ ಟೈಪಿಂಗ್ ಸ್ಪೀಡ್ ಬಗ್ಗೆ ಕೊಟ್ಟಿದ್ದಾರೆ. ಸರ್ಕಾರಿ, ಅರೆ ಸರ್ಕಾರಿ, ರಾಜ್ಯ ಸರ್ಕಾರ, ಯು ಟಿ ಸ್ವಾಯತ್ತ ಸಂಸ್ಥೆ, ಪಿ ಸಿ ಯುನಲ್ಲಿ ಕನಿಷ್ಠ ಸಾರಿ ಪಿ ಯು ಸಿನಲ್ಲಿ ಕನಿಷ್ಠ ಎರಡು ವರ್ಷ, P C sorry P S ಯುನಲ್ಲಿ ಕನಿಷ್ಠ ಎರಡು ವರ್ಷ ಅನುಭವ ಕೊಟ್ಟಿದ್ದಾರೆ. ಸಹಾಯಕ ಹಣಕಾಸು ಖಾತೆ ಬಂದ್ಬಿಟ್ಟು ಹಣಕಾಸು ಮತ್ತು ಖಾತೆಗಳ ವಿಷಯಗಳಲ್ಲಿ ಎರಡು ವರ್ಷಗಳ ಅನುಭವ ಹೊಂದಿರುವುದು, ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದ ಸಂಸ್ಥೆಯಿಂದ ವಾಣಿಜ್ಯ ವಿದ್ಯೆಯಲ್ಲಿ ಪದವಿಯಾಗಿರಬೇಕು. ಸಹಾಯಕ ವಾರ್ಡನ್ ಸ್ತ್ರೀ ಪೋಸ್ಟ್ ಇದ್ದದ್ದು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಸಂಸ್ಥೆಯಿಂದ ಪದವಿ ಪಾಸಾಗಿರಬೇಕು. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಸ್ವಾಯತ್ತ ಸಂಸ್ಥೆಗಳ ಅಡಿಯಲ್ಲಿರುವ ಶಿಕ್ಷಣ ಸಂಸ್ಥೆಯಲ್ಲಿ ಸಹಾಯಕ ವಾರ್ಡನ್ ಆಗಿ ಒಂದು ವರ್ಷ ಅನುಭವ ಇರಬೇಕು. ಆಮೇಲೆ MACHINE MECHANIC ಅಂದರೆ ಗುರುತಿಸಲ್ಪಟ್ಟ I T I diploma, ಕನಿಷ್ಠ ಒಂದು ವರ್ಷದ ಅವಧಿ, ಫಿಟ್ಟರ್ ಹಾಗೂ ಉಡುಪು ಉದ್ಯಮದಲ್ಲಿ ಕತ್ತರಿಸುವ, ಹೊಲಿಗೆ ಮುಗಿಸುವ ಯಂತ್ರಗಳ ದುರಸ್ತಿ ಮತ್ತು ನಿರ್ವಹಣೆಯಲ್ಲಿ ಒಂದು ವರ್ಷ ಅನುಭವ ಹೊಂದಿರಬೇಕೆಂದು ಕೊಟ್ಟಿದ್ದಾರೆ. ಲೈಬ್ರರಿ ಅಸಿಸ್ಟೆಂಟ್ನಲ್ಲಿ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯವು ಗ್ರಂಥಾಲಯ ವಿದ್ಯಾಲಯದಲ್ಲಿ ಡಿಪ್ಲೊಮಾ ಪಡೆದ ಸಂಸ್ಥೆಗೆ ಕೊಟ್ಟಿದ್ದಾರೆ. JUNIOR ASSISTANT ಪೋಸ್ಟ್ಗಳು ಮಂಡಳಿಯಿಂದ ಟೆನ್ ಪ್ಲಸ್ ಟು ಅಂದರೆ ಹತ್ತು ಮತ್ತು ಹನ್ನೆ ಹತ್ತು ಪ್ಲಸ್ ಎರಡನೇ ತರಗತಿಯಲ್ಲಿ ಉತ್ತೀರ್ಣರಾಗಿರಬೇಕು ಅಥವಾ ಸರ್ಕಾರದಿಂದ ಮಾನ್ಯತೆ ಪಡೆದ ಸಮಾನ. ಟೈಪಿಂಗ್ ವೇಗದಲ್ಲಿ ಇಂಗ್ಲೀಷ್ನಲ್ಲಿ thirty W P M C ಅಥವಾ ಹಿಂದಿಯಲ್ಲಿ ಇಪ್ಪತ್ತೈದು ಡಬ್ಲ್ಯೂ ಎಮ್ ಸಿ ಕೊಟ್ಟಿದ್ದಾರೆ. ಟೈಪಿಂಗ್ ಸ್ಪೀಡ್ ಬೇಕಾಗುತ್ತೆ. ಲ್ಯಾಬ್ ಅಸಿಸ್ಟೆಂಟ್ ಪೋಸ್ಟ್ಗಳು F D A sorry F D S C ಮತ್ತು I T ten plus two ಜೊತೆಗೆ ಯಾವುದೇ ಸರ್ಕಾರದಿಂದ ಕತ್ತರಿಸುವುದು ಮತ್ತು ಟೈಲರಿಂಗ್ ಉಡುಗೆ ವಿನ್ಯಾಸದಲ್ಲಿ ಮೂರು ವರ್ಷ ಅನುಭವ ಇರಬೇಕು ಕೊಟ್ಟಿದ್ದಾರೆ. ಡಿಪ್ಲೊಮಾ ಪ್ರಮಾಣ ಪತ್ರ ಕೇಳಿದ್ದಾರೆ. ಉದ್ಯಮದಲ್ಲಿ ಮೂರು ವರ್ಷಗಳ ಅನುಭವ.
ಹೊಂದಿರುವಂತೆ ತಾಂತ್ರಿಕ ಶಿಕ್ಷಣ ಮಂಡಳಿಯಿಂದ ಸಂಸ್ಥೆ ಪಡೆದ ಕೊಟ್ಟಿದ್ದಾರೆ. ಇನ್ನು ಚಾಲಕ ಹುದ್ದೆಗಳಿವೆ. ಮಂಡಳಿಯಿಂದ ಕನಿಷ್ಠ ಹತ್ತನೇ ತರಗತಿ ಅಥವಾ ಸರ್ಕಾರದ ಮಾನ್ಯತೆ ಪಡೆದ ಸಮಾನ ಇರಬೇಕು, ಹತ್ತನೇ ತರಗತಿ ಪಾಸ್ ಆಗಿರಬೇಕು. ಟೂ ವೀಲರ್, ತ್ರಿಚಕ್ರ, ಲಘು ಮೋಟಾರ್ ವಾಹನ, ಹೆವಿ ಮೋಟಾರ್ ವಾಹನ ವಾಹನಕ್ಕೆ ಅಗತ್ಯವಾದ ಚಾಲನಾ ಪರವಾನಗಿ ಇರಬೇಕು. ಲೈಟ್ ಹೆವಿ ಮೋಟಾರ್ ವಾಹನವನ್ನು ಚಾಲನೆ ಮಾಡಲು ಕನಿಷ್ಠ ಎರಡು ವರ್ಷ ಅನುಭವ ಹೊಂದಿರಬೇಕಂತ ಕೊಟ್ಟಿದ್ದಾರೆ. MULTI-TASKING ಪೋಸ್ಟ್ನಲ್ಲಿ ಮಂಡಳಿಯಿಂದ ಹತ್ತನೇ ತರಗತಿ ಅಥವಾ ಅದರಿಂದ ಸರ್ಕಾರವು ಮಾನ್ಯತೆ ಪಡೆದಿದೆ ಅಂದರೆ ಹತ್ತನೇ ತರಗತಿ ಪಾಸಾದ್ರು ಕೂಡ ಅಪ್ಲೈ ಮಾಡ್ಬೋದು MULTI-TASKING ಪೋಸ್ಟ್ಗೆ. ಇನ್ನು ಖಾಲಿ ವರ್ಗ ನೋಡ್ಬೇಕಂದ್ರೆ ಸ್ಟೋನೋಗ್ರಾಫರ್ ಒಂದು ಪೋಸ್ಟ್ ಇದೆ, ಸಹಾಯಕ ಒಂದು ಪೋಸ್ಟ್ ಇದೆ, ಸಹಾಯಕ ವಾರ್ಡನ್ ಸ್ತ್ರೀ ಒಂದು ಪೋಸ್ಟ್ ಇದೆ, MACHINE MECHANIC ಅಂದರೆ MACHINE MECHANIC ಒಂದು ಪೋಸ್ಟ್ ಇದೆ, ಲೈಬ್ರರಿ ಅಸಿಸ್ಟೆಂಟ್ ಒಂದು ಪೋಸ್ಟ್ ಇದೆ, JUNIOR ASSISTANT ಎರಡು ಪೋಸ್ಟ್ ಇವೆ, ಲ್ಯಾಬ್ ಅಸಿಸ್ಟೆಂಟ್ ಮೂರು ಪೋಸ್ಟ್ ಇವೆ, ಚಾಲಕ ಒಂದು ಪೋಸ್ಟ್ ಇದೆ, MULTI-TASKING ಏಳು ಪೋಸ್ಟ್ ಇವೆ, ಒಟ್ಟು ಹದಿನೆಂಟು ಪೋಸ್ಟ್ ಇವೆ. ಹುದ್ದೆಗಳ ಹೆಸರು ಮತ್ತು ಏಳನೇ ಹಂತ ಇದು ಸೆವೆಂತ್ ಪೇ ಸ್ಕೇಲ್ ಕೊಟ್ಟಿದ್ದಾರೆ. ಸ್ಟೋನೋಗ್ರಾಫರ್ ಸ್ಟೋನೋ ಗ್ರೇಡ್ ತ್ರೀಗೆ ನಾಲ್ಕು ಕೊಟ್ಟಿದ್ದಾರೆ, ಹಣಕಾಸು ಮತ್ತು ಖಾತೆಗಳಿಗೆ ನಾಲ್ಕು, ಸಹಾಯಕ ವಾರ್ಡನ್ಗೆ ನಾಲ್ಕು, ಮೆಕ್ಯಾನಿಕಲ್ ನಾಲ್ಕು, ಲೈಬ್ರರಿ ಅಸಿಸ್ಟೆಂಟ್ಗೆ ಎರಡು, JUNIOR ASSISTANT ಗೆ ಎರಡು, ಲ್ಯಾಬ್ ಅಸಿಸ್ಟೆಂಟ್ಗೆ ಎರಡು, ಚಾಲಕರಿಗೆ ಎರಡು, MULTI-TASKING ಒಂದು. ಅನ್ನು ಆಯ್ಕೆ ಪ್ರಕ್ರಿಯೆ ನೋಡಬೇಕಂದ್ರೆ ಆಯ್ಕೆ ಸ್ಕ್ರೀನಿಂಗ್, ಲಿಖಿತ ಪರೀಕ್ಷೆ, ಸಂದರ್ಶನದ ಆಧಾರದ ಮೇಲೆ ಇರುತ್ತದೆ. ಅರ್ಜಿ ಹಾಕುವುದಾದರೆ ಆನ್ಲೈನಲ್ಲಿ ಅರ್ಸ್ ಆನ್ಲೈನಲ್ಲಿ ಅಲ್ಲಿ ಆನ್ಲೈನಲ್ಲಿ ಸ ಅನ್ವಯಿಸುವ ಮೊದಲು ಕೆಳಗೆ ಲಗತ್ತಿಸಬೇಕಾದ ವಿವರಗಳು ಅಧಿಸೂಚನೆಯನ್ನು ಓದಿ. ನೀವು ಆಸಕ್ತಿ ಹೊಂದಿದ್ದರೆ ಈ STENO GRADE-III ಸಹಾಯಕ ಸಹಾಯಕ ವಾರ್ಡನ್ ಅರ್ಹರಾಗಿದ್ದರೆ ಕೆಳಗೆ ನೀಡಲಾದ ಆನ್ಲೈನ್ ಲಿಂಕನ್ನು ಕ್ಲಿಕ್ ಮಾಡಿ ಕೊಟ್ಟಿದ್ದಾರೆ. ಇಲ್ಲಿ ಲಾಸ್ಟ್ ಡೇಟ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಈ ಪಿ ಡಿ ಎಫ್ ಕೂಡ ಹಾಕಿರ್ತೀನಿ, ಅಪ್ಲಿಕೇಶನ್ ಲಿಂಕನ್ನು ಕೂಡ ಹಾಕಿರ್ತೀನಿ. ಇದೇ ಪಿ ಡಿ ಎಫ್ ಇದೆ, ಅದು ಸುಮಾರು ಒಂಬತ್ತು ಪೇಜ್ ಇದೆ. ಇನ್ನೊಂದು ಸಾರಿ ಸರಿಯಾಗಿ ತೆಗೆದು ನೋಡ್ಕೋಬೋದು. ಎಲ್ಲ ಮಾಹಿತಿ ಅದರಲ್ಲಿ ಕೊಟ್ಟಿದ್ದಾರೆ. ಹಾಗೂ ಆಫೀಷಿಯಲ್ ವೆಬ್ಸೈಟ್ ಕೂಡ ಲಿಂಕಲ್ಲಿ ಕೊಟ್ಟಿದ್ದಾರೆ. ಓಕೆನಾ, ನಾನು ಕೊಟ್ಟಿದ್ದೀನಿ, ಅಲ್ಲಿ ನೀವು ನೇರವಾಗಿ ಅಪ್ಲೈ ಮಾಡ್ಬೋದು. ಓಕೆ ಫ್ರೆಂಡ್ಸ್, ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ, ಆದಷ್ಟು ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿ. ಕನಿಷ್ಠ ಒಂದು ಟ್ವೆಂಟಿ ಫೈವ್ ಜನರು ಲೈಕ್ ಮಾಡಿ ಫ್ರೆಂಡ್ಸ್, ಓಕೆನಾ. ಓಕೆ, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.